Channapatna by election result ಬಳಿಕ ಜೆ ಡಿ ಎಸ್ ಪಕ್ಷದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಸದ್ಯಕ್ಕೆ ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಮಾಜಿ ಸಚಿವರಾಗಿರುವಂತಹ ನಮ್ಮ ಜೊತೆ ಸಾರಾ ಮಹೇಶ್ ಅವರು ಇದ್ದಾರೆ, ಮಾತಾಡೋಣ. ಸರ್, ಚನ್ನಪಟ್ಟಣದ ಬೈ ಎಲೆಕ್ಷನ್ ರಿಸಲ್ಟ್ ಬಳಿಕ ಜೆ ಡಿ ಎಸ್ ಪಕ್ಷದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಜಿ ಟಿ ದೇವೇಗೌಡರು ಹೇಳ್ತಾ ಇದ್ದಾರೆ, ನನ್ನನ್ನು ಕ್ಯಾನ್ವಸ್ಗೆ ಕರೀಲಿಲ್ಲ ಪಕ್ಷದವ್ರೇನೆ ಅಂತ ಹೇಳ್ತಾ ಇದ್ದಾರೆ.
ಕರೆದಿದ್ದಾರೆ ಸರ್, ದೇವೇಗೌಡರು ಸಾಹೇಬ್ರೆ ಖುದ್ದಾಗಿ ಕರೆದಿದ್ದಾರೆ. ಅದೇನೋ ಒತ್ತಡದಲ್ಲಿ ಬರೋಕ್ಕಾಗಿಲ್ಲ ಅಷ್ಟೆ, ಕರೆದಿದ್ದಾರೆ.
ಮತ್ತು ನಮ್ಮ ಮಗ ಬೇಕಾಗಿರೋದು ಬೇಕಾಗಿದ್ದಾರೆ ಪಕ್ಷಕ್ಕೆ, ನನಗೆ ವಯಸ್ಸಾಗಿದೆ, ಆಗಿನ ಕಾರಣಕ್ಕೆ ಮೇರೆಗೆ ನನ್ನ ಬೇಡ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಅದು ಯಾವ ಭಾವನೆಯಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ. ಒಂದು ಸಾರಿ ಅವ್ರ ಜೊತೆ ಮಾತಾಡ್ತೀವಿ. ನಮ್ಮಲ್ಲಿ ಯಾರಲ್ಲೂ ಆ ಭಾವನೆ ಇಲ್ಲ
ಚನ್ನಪಟ್ಟಣದ ನಿಖಿಲ್ ಸೋಲಿಗೆ ಏನೆಲ್ಲ ಪ್ರಮುಖ ಕಾರಣಗಳಾಗಿರ್ಬೋದು ಸರ್?
ಸರ್. ಅದು ಅವರು ಎರಡು ವರ್ಷದಿಂದ ತಯಾರಿ ಇದ್ದರು. ಐದಾರು ಸಾರಿ ಆ ಕ್ಷೇತ್ರದಲ್ಲಿ ಹೋರಾಟ ಮಾಡಿದ್ದಾರೆ. ಜನರು ಸೋತಂಥವ್ರಿಗೆ ಹೆಚ್ಚು ಆದ್ಯತೆ ಕೊಡ್ತಾರೆ, ಮತ್ತು ಗ್ಯಾರಂಟಿ. ಆಮೇಲೆ ಈ ನಲವತ್ತು ಕ್ಷೇತ್ರದಲ್ಲಿ ಚುನಾವಣೆ ನಡೆದಿದೆ, ಸುಮಾರು ಮೂವತ್ತೇಳು ಮೂವತ್ತೆಂಟರಲ್ಲಿ ಆಡಳಿತಾರೂಢ ಪಕ್ಷಕ್ಕೆ ಬಂದಿದೆ. ಆ ಕಾರಣದಿಂದ ಮತ ಕೊಟ್ಟರು.
ಜಿ ಟಿ ದೇವೇಗೌಡರು ಹೇಳ್ತಿರುವಂತಹ ವಿಷಯ ಗಮನಿಸಿದ್ರೆ ನಿಮ್ಮ ಪಕ್ಷದಲ್ಲಿ ಏನಾದರೂ ಮುನಿಸು ಉಂಟಾಗಿದೆಯಾ ಸರ್?
ಏನಿಲ್ವಲ್ಲ, ಆ ಥರ ಏನಿಲ್ಲ, ಅದೆಲ್ಲ ಸುಳ್ಳು, ಸತ್ಯಕ್ಕೆ ದೂರ.
ಇದಿಷ್ಟು ಸಾರಾ ಮಹೇಶ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, Namma TV Mysuru.